ಇವತ್ತು ಕಲಬುರಗಿಯಲ್ಲಿ ಹಿಂದುಳಿದ ವರ್ಗ, ಶೋಷಿತ ವರ್ಗ, ವಿಶೇಷವಾಗಿ ಎಲ್ಲಾ ಜನಾಂಗದವರು ಕೂಡಿಕೊಂಡು ಈ ರಾಜ್ಯದಲ್ಲಿ ಏನ್ ದೇವರಾಜ ಅರಸರವರು ಏಳು ವರ್ಷ ಮೂವತ್ತೊಂಬತ್ತು ದಿನಗಳ ಕಾಲ ಸುದೀರ್ಘವಾಗಿ ಕರ್ನಾಟಕವನ್ನ ಆಡಳಿತ ಮಾಡಿದ್ರು ಅಂತ. ಅದರ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು ಏಳು ವರ್ಷದ ನಲವತ್ತು ದಿನ ಆಡಳಿತವನ್ನ ಆಡಳಿತ ಮಾಡೋದ್ರೊಂದಿಗೆ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗ, ಮಾಧ್ಯಮ ವರ್ಗ, ಎಲ್ಲಾ ಜನಾಂಗ ಹರ್ಷೋದ್ಗಾರವಾಗಿ ಇವತ್ತಿನ ದಿವಸ ಕಲಬುರಗಿಯ ತಿಮ್ಮಾಪುರಿ ಸರ್ಕಲ್ನಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯನವರ ಫೋಟೋಗೆ ಹಾಲಿನ ಅಭಿಷೇಕವನ್ನ ಮಾಡೋದ್ರ ಮುಖಾಂತರ, ಪಟಾಕಿಯನ್ನ ಸಿಡಿಸೋದ್ರ ಮುಖಾಂತರ, ಸಿಹಿಯನ್ನ ಹಂಚೋದ್ರ ಮುಖಾಂತರ ಅವರಿಗೆ ಇನ್ನೂ ಏನು ಅಂತಂದ್ರೆ ಈ ಐದು ವರ್ಷ ಪೂರ್ಣ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಐದು ವರ್ಷನೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಲಿ ಅಂತಕ್ಕಂಥ ಆರೈಕೆ ಏನಂತಂದ್ರೆ ಇವತ್ತು ಕಲಬುರಗಿ ಜನ ನಾವು ಮಾಡ್ತಾ ಇದ್ದೀವಿ. ಹಂಗಾಗಿ ಅವ್ರು ಸಿದ್ದರಾಮಯ್ಯವರ ವಿಚಾರದ ಪ್ರಕಾರ ನಾನು ಎಷ್ಟು ದಿನ ಆಡಳಿತ ಮಾಡ್ತೀನಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ನಾನು ಜನರಿಗೆ ಯಾವ ರೀತಿಯ ಸ್ಪಂದನೆ ಮಾಡ್ತೀನಿ ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಒಂದು ನೂರದ ಅರವತ್ತೈದು ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರ ಇವತ್ತು ಭಾಗ್ಯ ವಿಧಾತ ಅಂತಂದು ಅನ್ಕೊಂಡಿದ್ದಾರೆ ಶ್ರೀಮಾನ್ ಸಿದ್ದರಾಮಯ್ಯನವರು. ಅದೇ ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಅಧಿಕಾರಕ್ಕೆ ಬಂದ್ರು, ಐದು ಗ್ಯಾರಂಟಿಗಳನ್ನು ಕೊಡುವುದ್ರ ಮುಖಾಂತರ ಎಲ್ಲಾ ಜನರಿಗೂ ಶಾಂತಿ ನೆಮ್ಮದಿಯನ್ನ ನೀಡಿರುವಂತ ಶ್ರೀಮಾನ್ ಸಿದ್ದರಾಮಯ್ಯ ಅವರು ಇನ್ನೂ ಹೆಚ್ಚು ಹೆಚ್ಚು ಅಧಿಕಾರದಲ್ಲಿ ಇರ್ಲಿ, ಬಡವರ ಬಗ್ಗೆ ಕಾಳಜಿ ಇರ್ಲಿ, ಹಿಂದುಳಿದವರ ಬಗ್ಗೆ ಕಾಳಜಿ ಇರ್ಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದಾರೆ.
ಇಂದು ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಎಲ್ಲ ಅಹಿಂದ ಮುಖಂಡರು ಮತ್ತು ರಾಜಕೀಯ ಮುಖಂಡರು, ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತಿನ ದಿವಸ ದೀರ್ಘಾವಧಿ ಶಿವ ಸಿಎಂಗೆ ಒಂದು ಹೆಗ್ಗಳಿಕೆ ಪಾತ್ರವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಆಯುಷ್ ಆರೋಗ್ಯ ಶ್ರೀ ಸಂಪತ್ತನ್ನು ಕೊಟ್ಟು ರಾಜಕೀಯ ಇನ್ನ ಐದು ವರ್ಷಗಳ ಕಾಲ ಪೂರ್ಣ ಅವಧಿಗೆ ಅವರೇ ಸಿಎಂ ಆಗ್ಬೇಕು ಅನ್ನೋದು ಎಲ್ಲರ ಆಶೆ. ಅವರಿಗೆ ಶುಭ ಕೋರ್ತಾ ಇದ್ದೇವೆ. ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಸಿಎಂ ಆಗಿ ಈ ರಾಜ್ಯದ ಜನತೆಗೆ ಹಲವಾರು ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೂ ಕೂಡ ಅವರು ಆಯ್ಕೆಯಾಗಿ ಈ ರಾಜ್ಯದ ಜನತೆಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಬಡವರ ಪಾಲಿಗೆ ಒಂದು ಬೆಳಕಾಗಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಈ ಒಂದು ದೇವರಾಜ ಅರಸರ ನಂತರ ಅವರೇ ಅತಿ ಹೆಚ್ಚು ಸಿಎಂ ಆಗಿ ಒಂದು ಅಧಿಕಾರಾವಧಿಯನ್ನು ಮುಗಿಸಿ ಮುಗಿಸಿಕೊಂಡು ಮುಂದೆ ಹೊರತಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮೆಲ್ಲರ ಒಂದು ಆಶೆ ಏನಪ್ಪಾ ಅಂತಂದ್ರೆ ಇನ್ನೂ ಹೆಚ್ಚಿನ ಅವಧಿಗೆ ಸಿಎಂ ಆಗಿ ಒಂದು ಬಡ ಜನರ ಒಂದು ಪಾಲಿಗೆ ಬೆಳಕಾಗಿ ಮುಂದುವರಿಯತಕ್ಕಂಥದ್ದು ಶುಭ ಹಾರೈಸುತ್ತೇವೆ.